Hello all, welcome back to my channel. ಇದು day nineteen of twenty one days weight loss challenge. Actually ನನಗೆ ಇವತ್ತು ಪೂರ್ತಿ ದಿನ ವರ್ಕೌಟ್ ಮಾಡೋದಕ್ಕಾಗಲ್ಲ ಅಂತ ಗೊತ್ತಿತ್ತು. ಸೊ ಅದಕ್ಕೆ ನಾನು ಬೆಳಗ್ಗೆನೇ ಒಂದು ಆಲ್ಮೋಸ್ಟ್ ಸಿಕ್ಸ್ ಓ ಕ್ಲಾಕ್ ಆಗಿತ್ತು. ಆಗ ನಾನು ನಮ್ಮನೆ ಹತ್ರನೇ ಇರುವಂಥ ಒಂದು ಪಾರ್ಕ್ಗೆ ವಾಕಿಂಗ್ ಹೋಗಿದ್ದೆ. ಈ ಪಾರ್ಕ್ಗೆ ನಾನು ಎರಡನೇ ಸಲ ವಾಕಿಂಗಿಗೆ ಬಂದಿದ್ದು. ಯೂಶ್ವಲಾಗಿ ನಾನು ವಾಕೆಲ್ಲ ಹೋದರೆ ಈ ರೋಡಲ್ಲೇ ವಾಕ್ ಮಾಡ್ತೀವಲ್ಲ, ಆ ರೀತಿ ಎಲ್ಲಾದರೂ ಒಂದು ಕಡೆ ಹೋಗಿ ಅಲ್ಲಿಂದ ವಾಪಸ್ ಬರೋ ಥರ ಒಂದು ಎರಡು ಕಿಲೋಮೀಟರ್ ಮೂರು ಕಿಲೋಮೀಟರ್ವರೆಗೂ ಹೋಗಿ ವಾಪಸ್ ಬರೋ ಥರ ವಾಕ್ ಮಾಡೋದು. ಬಟ್ ಈ ಪಾರ್ಕಿಗೆ ಒಂದು ಸತಿ ಬಂದಿದ್ದೆ, ಬಟ್ ಅದು ತುಂಬಾ ಕತ್ತಲೆ ಇತ್ತು. ಸೊ ನನಗೆ ಭಯ ಆಯಿತು ಅಂತ ನಾನು ನೆಕ್ಸ್ಟ್ ಬರೋಕ್ಕೆ ಹೋಗಲಿಲ್ಲ. ಇವತ್ತು ಸ್ವಲ್ಪ ಬೆಳಕಾಗಿದೆ ಅಂತ ಬಂದಿದ್ದೆ. ನನಗೇನು ಅನ್ನಿಸ್ತು ಗೊತ್ತಾ, ಮನೇಲೇ ಕೂತ್ಕೊಂಡು ಥ್ರೆಡ್ಮಿಲ್ ಮಾಡೋದಕ್ಕಿಂತ ಈ ಥರ ನೇಚರಲ್ಲಿ ವಾಕ್ ಬರೋದು ತುಂಬಾ ಪೀಸ್ಫುಲ್ ಅನಿಸುತ್ತೆ. ರೆಗ್ಯುಲರ್ ಆಗಿ ಥ್ರೆಡ್ಮಿಲ್ ಮಾಡುವಂಥ ಅಭ್ಯಾಸ ಇತ್ತು ಅಂದರೆ ಒಂದು ಸತಿ ಈ ಥರ ಪಾರ್ಕ್ಗಳಿಗೆ ಬಂದು ನೀವು ವಾಕ್ ಮಾಡಿ ನೋಡಿ. ಆ ಫ್ರೆಶ್ ಗಾಳಿಗೆ ನಿಮ್ಮ ಮೈಂಡ್ ಮತ್ತು ಬಾಡಿ ಎರಡೂ ಕೂಡ ಡಿಟಾಕ್ಸ್ ಆಗುತ್ತೆ ಅನಿಸುತ್ತೆ ನನಗೆ. ಸೊ ನಾನು ಒಂದು ಫಾರ್ಟಿ ಮಿನಿಟ್ಸ್ ವಾಕ್ ಮಾಡಿದೆ ಅಷ್ಟೇ. ಐದು ಸಾವಿರದ ಇನ್ನೂರ ಐವತ್ತು ಒಂದು ಸ್ಟೆಪ್ಸ್ ಕಡಿಮೆ ನಾನು ವಾಕ್ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದು ಸ್ವಲ್ಪ ಮನೆ ಕೆಲಸ ಇತ್ತು ಅಂತ ಎಲ್ಲ ಮುಗಿಸ್ಕೊಂಡು ನಾನು ಫೋಟೋಶೂಟ್ಗೆ ಹೋಗಬೇಕಿತ್ತು, ಅದಕ್ಕೆ ರೆಡಿ ಮಾಡ್ಕೋತಾ ಇದ್ದೆ. ಬ್ರೇಕ್ಫಾಸ್ಟ್ಗೆ ಚಪಾತಿ ಮತ್ತು ಬೀಟ್ರೂಟ್ ಪಲ್ಯ ತಗೊಂಡೆ. ಹಾಗೆ ಲಂಚ್ ಕೂಡ ಮಾಡಿಕೊಂಡು ನಾನು ಇಲ್ಲಿ ಹೊರಡ್ತಾ ಇದ್ದೀನಿ. ಲಂಚ್ದು ನಾನು ಕ್ಲಿಪ್ಪಿಂಗ್ಸ್ ತೊಗೊಳೋದಕ್ಕಾಗಲಿಲ್ಲ. ಸೊ ಪಾಪು ಫೋಟೋಶೂಟ್ ಮಾಡಿಸ್ಬೇಕು ಅಂತ ಅರ್ಜೆಂಟಲ್ಲಿ ಹೋಗ್ತಾ ಇದ್ದೀವಿ. ತ್ರೀ ಓ ಕ್ಲಾಕಿಗೆ ನಮ್ಮ ಟೈಮ್ ಸ್ಲಾಟ್ ಬುಕ್ ಆಗಿತ್ತು. ಬಟ್ ನಾವಿಲ್ಲಿ ಮನೆಯಿಂದ ಹೊರಡುವಾಗಲೇ ಟೂ ಫಾರ್ಟಿ ಫೈವ್ ಆಗೋಗಿತ್ತು. ಸೊ ಅರ್ಜೆಂಟಲ್ಲಿ ಹೋಗ್ತಾ ಇದ್ದೀವಿ. ಲಾಸ್ಟ್ ಇಯರು ತುಂಬಾ ರಶ್ ಇತ್ತು. ಸೊ ಈ ವರ್ಷವೂ ಅದೇ ಥರ ರಶ್ ಇದ್ಬಿಟ್ರೆ ಮತ್ತು ನಮಗೆ ನೆಕ್ಸ್ಟ್ ಕೆಲಸಗಳಿಗೆ ಲೇಟ್ ಆಗಿಬಿಡುತ್ತೆ ಅಂತ ಹೊರಟ್ವಿ. ಇದೇ ಸ್ಟುಡಿಯೋದಲ್ಲೇ ನಮ್ಮ ಪಾಪುಗೆ ನಾವು ಫಸ್ಟ್ ಇಯರ್ ಮತ್ತು ಈ ವರ್ಷವೂ ನಾವು ಫೋಟೋಶೂಟ್ ಮಾಡಿಸಿದ್ದು. ಲೈಕ್ ಕಸ್ಟಮರ್ಸ್ನ ಮಾತಾಡಿಸೋ ರೀತಿಯಾಗಲಿ, ಮಕ್ಕಳನ್ನ ಫೋಟೋಶೂಟ್ ಮಾಡುವಾಗ ಹ್ಯಾಂಡಲ್ ಮಾಡೋ ರೀತಿಯಾಗಲಿ ನನಗಂತೂ ತುಂಬಾ ಇಷ್ಟ.
ಹಾಗೆ ಈ ಸ್ಟುಡಿಯೋದಲ್ಲಿ ಸೀಸನ್ಗೆ ತಕ್ಕಂತೆ ಥೀಮ್ಗಳು ಆ್ಯಡ್ ಆನ್ ಆಗ್ತಾ ಇರುತ್ತೆ. ಹಾಗೆ ಬೇಬಿ ನ್ಯೂ ಬಾರ್ನ್ಗೆ ಬೇರೆ ಚಾರ್ಜ್ ಇರುತ್ತೆ, ಸಿಟ್ಟಿಂಗ್ ಬೇಬಿಗೆ ಚಾರ್ಜ್ ಬೇರೆ ಇರುತ್ತೆ, ಟಾಡ್ಲರ್ಸ್ಗೆ ಚಾರ್ಜ್ ಬೇರೆ ಇರುತ್ತೆ.
ಸೊ ನನ್ನ ಮಗಳು ಹೋದ ತಕ್ಷಣವೇ ಅಲ್ಲಿ ಯಾವುದೋ ಒಂದು ಚಿಕ್ಕ ಮಗುನ ಫ್ರೆಂಡ್ ಮಾಡ್ಕೊಬಿಟ್ಟಿದ್ಲು. ನಮ್ಮನೇಲಿ ಇಷ್ಟೊಂದು ಅಗ್ರೆಸಿವ್ ಆಗಿ ಆಡ್ತಾಳೆ, ಹೊಡಿಯೋದು, ಎಗರೋದು, ಕುಣಿಯೋದು ಇದೆಲ್ಲ ಮಾಡ್ತಾಳೆ. ಬಟ್ ಆ ಮಗು ನೋಡಿದ ತಕ್ಷಣ ಏನು ಅನ್ನಿಸ್ತೋ ಗೊತ್ತಿಲ್ಲ, ಅವಳಿಗೆ ತುಂಬ ಸಾಫ್ಟಾಗಿ ಹ್ಯಾಂಡಲ್ ಮಾಡ್ತಾಯಿದ್ಲು. ಕೆನ್ನೆ ಎಲ್ಲ ಕಿತ್ತಿ ಕಿತ್ತಿ ಮುತ್ತಿಕ್ಕೋತಾ ಇದ್ಲು. ತುಂಬಾ ಖುಷಿ ಆಯಿತು ನನಗೆ. ಇತ್ತೀಚೆಗಂತೂ ಅವಳು ಎಲ್ಲೇ ಹೋದರೂ ಅವಳ ರೀತಿಯಲ್ಲೇ ಅವಳು ಎಂಜಾಯ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾಳೆ. ಹೋಗೋವಾಗ ಈ ರೀತಿ ಆದರೆ ಬರೋವಾಗ ಅಳ್ತಾ ಇದ್ಲು, ನಾನು ಇಲ್ಲೇ ಇರ್ತೀನಿ, ನಾನು ಇಲ್ಲೇ ಇರ್ತೀನಿ ಅಂತ. ಇನ್ನು ಫೋಟೋಶೂಟ್ದು ಪ್ಯಾಕೇಜ್ ನೋಡೋದಾದರೆ thousand six hundred per theme ಆಗುತ್ತೆ. ವಿತೌಟ್ ಕಾಸ್ಟ್ಯೂಮ್ ಏನೂ ನಮಗೆ ತೌಸಂಡ್ ಸಿಕ್ಸ್ ಹಂಡ್ರೆಡ್ ಆಗುತ್ತೆ. ಸೊ ಪ್ಲಸ್ ನಮಗೆ ಟೂ ಹಂಡ್ರೆಡ್ ಸ್ಪೀಡ್ ಎಡಿಟಿಂಗ್ ಅಂತ ಒಂದು ಪ್ಯಾಕೇಜ್ ಇದೆ. ಅದ್ರ ಜೊತೆಗೆ ಕಾಸ್ಟ್ಯೂಮ್ಸ್ ಬೇಕಂದರೆ ಬೇರೆ ಚಾರ್ಜಸ್ ಆಗುತ್ತೆ ಅಂತ ಹೇಳ್ತಿದ್ರು. ನಾವು ರೆಗ್ಯುಲರ್ ಕಸ್ಟಮರ್ಸ್ ಆಗಿರೋದ್ರಿಂದ ನಮಗೆ ಹಂಡ್ರೆಡ್ ರುಪೀಸ್ ಡಿಸ್ಕೌಂಟ್ ಕೊಟ್ಟಿದ್ರು ಅಷ್ಟೇ. ಸೊ ನನಗೆ ಕಾಸ್ಟ್ಯೂಮ್ಸ್ಗೆ ಬಂದು ತೌಸಂಡ್ ನೈನ್ ಹಂಡ್ರೆಡ್ ಆಯಿತು. ಶೂಸು ಮತ್ತು ಸಾಕ್ಸ್ಗೆಲ್ಲ ಫೈವ್ ಹಂಡ್ರೆಡ್ ಆಯಿತು. ಸೊ ಆಲ್ಮೋಸ್ಟ್ ನನಗೆ four thousand hundred to four thousand two hundred ಆಯಿತು ನನಗೆ ಒಂದು ಥೀಮಲ್ಲಿ ಫೋಟೋಶೂಟ್ ಮಾಡೋಕ್ಕೆ.
ನಮ್ಮ ಪಾಪು ಕೋಪ್ರೇಟ್ ಏನೋ ಮಾಡ್ತಾಳೆ, ಬಟ್ ನಮಗೆ ಅದನ್ನೆಲ್ಲ ಕಾಸ್ಟ್ಯೂಮ್ಸ್ನೆಲ್ಲ ತೊಗೊಬಂದು ಅವಳಿಗೆ ಹಾಕಿ ಅದನ್ನೆಲ್ಲ ಮಾಡೋದು ತುಂಬಾ ಪೇಷನ್ಸ್ ಕಡಿಮೆ. ಅದಕ್ಕೆ ನಾವು ಒಂದೇ ಫೋ ಥೀಮಲ್ಲಿ ಫೋಟೋಶೂಟ್ ಮಾಡಿಸಿದ್ವಿ. ಅಲ್ಲಿಂದ ನಾವು ಮಲ್ಲೇಶ್ವರಮಲ್ಲಿರುವಂಥ ಟೈನಿ ಹಗ್ಸಿಗೆ ಬಂದಿದ್ವಿ. ಇದೇ ಕ್ಲೋದಿಂಗ್ ಶಾಪ್ಸಲ್ಲೇ ನಾವು ಫಸ್ಟ್ ಇಯರ್ ಬರ್ಡೇಗೂ ಬಟ್ಟೆ ಶಾಪ್ ಮಾಡಿದ್ದಿದ್ದು. ಸೊ ಇಲ್ಲೂ ಅಷ್ಟೇ ಯುನೀಕ್ ಕಲೆಕ್ಷನ್ಸ್ ಇರುತ್ತೆ, ಕ್ಯಾಟ್ಲಾಗ್ ಪೀಸಸ್ ಥರ ಒಂದೊಂದೇ ಕಲೆಕ್ಷನ್ಸ್ ಇರುತ್ತೆ. ಕಲರ್ಸ್ ಆಗಿರ್ಬೋದು, ಡಿಸೈನ್ಸ್ ಆಗಿರ್ಬೋದು, ತುಂಬಾ ಚೆನ್ನಾಗಿತ್ತು. ಲೊಕೇಶನ್ ಬೇಕಿದ್ರೆ ನಾನು ಇಲ್ಲಿ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಅಲ್ಲಿಂದ ನಾವು ರೆಗ್ಯುಲರಾಗಿ ಡೈಲಿ ಯೂಸ್ಗೆ ಸ್ಲಿಪ್ಪರ್ಸ್ ಬೇಕಿತ್ತು ನನಗೂ ಪಾಪುಗೂ ಅಂತ ನಾವಿಲ್ಲಿ ಬಂದು ಶಾಪ್ ಮಾಡ್ಕೊಂಡ್ವಿ.
ಅಲ್ಲಿಂದ ಪ್ರಿನ್ಸಸ್ ಫ್ಯಾಬ್ ಅಂತನೋ ಯಾವುದೋ ಒಂದು ಕ್ಲೋತಿಂಗ್ ಶಾಪ್ಸಲ್ಲಿ ನಾವು ಸ್ವೆಟ್ ಶರ್ಟು ಮತ್ತು ಟೀ ಶರ್ಟ್ಸ್ ಎಲ್ಲ ತೊಗೊಂಡೆ. ಬಟ್ ಅಲ್ಲೂ ಚೆನ್ನಾಗಿತ್ತು. ನಾನು ವಿಡಿಯೋ ತೊಗೊಳೋದೇ ಮರ್ತೋಗ್ಬಿಟ್ಟೆ. ಇನ್ನು ಸೆವೆನ್ ಓ ಕ್ಲಾಕ್ ಹಂಗೆ ನಾನು ಟೀ ಮತ್ತು ಬಜ್ಜಿ ತೊಗೊಂಡಿದ್ದೆ. ಸೊ ನನಗೆ ಡಿನ್ನರ್ ಮಾಡ್ಬೇಕು ಅನ್ನಿಸ್ತಾ ಇರಲಿಲ್ಲ. ಬಟ್ ನನ್ನ ಹಸ್ಬೆಂಡು ಅಟ್ಲೀಸ್ಟ್ ಮಸಾಲ ಮಂಡಕ್ಕಿ ತಗೋ ಅಂತ ತೊಗೊಂಬಂದಿದ್ರು.
ಆದಷ್ಟು ಈ ದಿನದ ವಿಡಿಯೋ ಕ್ಯಾಪ್ಚರ್ ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ.